ಸುಮ್ಮನೆ ಡೈಲಾಗ್ ನೋಡ್ಕೊಂಡು ಸ್ಟ್ಯಾಚ್ಯೂ ಮಾಡಿಸ್ಕೊಳ್ತಾ ಇದ್ದಾರೆ. ಐದು ಲಕ್ಷ ರೂಪಾಯಿ ಕೆಲಸ ಮಾಡಿಸೋದು ಸ್ಟ್ಯಾಚ್ಯೂ, ಯಾವ ಸ್ಟ್ಯಾಚ್ಯೂ ಮಾಡಿಸೋದು ನೀವು ಸತ್ತೋದ್ಮೇಲೆ.
ಶುದ್ಧ ನೀರಿನ ಘಟಕಗಳನ್ನು ಮಾಡಿಸಿದ್ದಾರೆ ಸರ್. ಅದರಲ್ಲಿ ಅವ್ರ ಫೋಟೋಗಳೆಲ್ಲ ಹಾಕಿದ್ದಾರೆ ಸರ್. ನೀವು ಸತ್ತೋಗಿದ್ದೀರಲ್ಲ.
ಜನ ಇಷ್ಟ ಬಿದ್ದು ನೀನೇನೋ ಒಳ್ಳೆ ಕೆಲಸ ಮಾಡಿದ್ರೆ ನಿನ್ ಫೋಟೋ ಇಟ್ಟು ಸ್ಟ್ಯಾಚ್ಯೂ ಮಾಡ್ತಾರೆ, ಇರೋಗೇನೆ ಸ್ಟ್ಯಾಚ್ಯೂ ಕಟ್ಕೊಳ್ಳೋದ?
ಅವ್ರು ಪ್ರದೀಪ್ ಈಶ್ವರನು ಫೋಟೋ ಹಾಕಿ ಅಂತ ಹೇಳಿದ್ರೆ ನಾವು ನಾಗರಿಕರು ಹೇಳಿರೋದು ಫೋಟೋ ಹಾಕಿ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ ಅಂತ ನಾವ್ ಹೇಳಿರೋದು ನಾಗರಿಕರು.
ನಾವು ಸಾವಿರಾರು ಕೋಟಿ ತಂದು ಒಂದು ಹೆಸರೆಲ್ಲಾದ್ರೂ ಹಾಕಿದ್ರೆ ಅದನ್ನು ಓಡಿಸಾಕ್ತಾರೆ. ನಾನ್ ನೋಡಿಲ್ಲ ಜನಪ್ರತಿನಿಧಿ.
ಆಕ್ಚುಲಿ ಬಿಜೆಪಿ ಬೆಲ್ಟ್ ಸರ್, ನಾವೇ ಬಿಜೆಪಿ ಮಾಡಿದ್ದೀವಿ, ಹದಿನೈದು ವರ್ಷ ಮಾಡಿದ್ದೀವಿ, ಏನ್ ಪ್ರಯೋಜನ ಬಂತು?
ನಗರದಲ್ಲೆಲ್ಲ ಫೋಟೋಗಳಿದೆ, ಅವರೆಲ್ಲ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ ಲೆಕ್ಕ.
ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಇವ್ರ ಹೆಸರು ಹಾಕ್ಸ್ಕೊಂಡಿದ್ದಾರೆ, ಹಾಗಾದ್ರೆ ಇವ್ರು ಬದುಕಿಲ್ವಾ?
ನನ್ನ ಹೆಸರು ಅಶ್ವಥ್ ನಾರಾಯಣ ಅಂತೇಳಿ. ನಾನು ಪ್ರಶಾಂತ್ ನಗರದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದೀನಿ. ಈ ಊರಿಗೆ ಬಂದು ನಲವತ್ತ್ಮೂರು ವರ್ಷ ಆಯಿತು. ನಲವತ್ತ್ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ಇಲ್ಲಿನ ಏನು ನಮ್ಮ ಸಂಸದರು ಇವತ್ತಿನ ದಿವಸ ಫೋಟೋ ಹಾಕ್ಕೊಂಡಿರೋ, ಸತ್ತೋಗಿರೋರು ಫೋಟೋ ಹಾಕ್ಕೊಳ್ಳೋದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಇದು ನಾಚಿಕೆಯವಾಗಿದೆ. ಯಾಕಂದರೆ ಇದು ಉದ್ದೇಶಪೂರ್ವಕವಾಗಿ ಹೇಳಿರೋದವರು, ಅವ್ರಿಗೆ ಗೊತ್ತಿಲ್ಲ. ಇವಾಗ ಅವರೇ ಇವಾಗ ಶುದ್ಧ ನೀರಿನ ಘಟಕಗಳನ್ನು ಮಾಡಿಸಿದ್ದಾರೆ ಸರ್. ಅದರಲ್ಲಿ ಅವ್ರ ಫೋಟೋಗಳೆಲ್ಲ ಹಾಕಿದ್ದಾರೆ ಸರ್. ಆ ಫೋಟೋಗಳೆಲ್ಲ ಅವ್ರು ನೋಡಿಬಿಟ್ಟು ಇವಾಗ ನಾವು ನೀವು ಯಾಕೆ ಫೋಟೋಗಳು ಹಾಕ್ಕೊಂಡಿದ್ದೀರ, ನೀವು ಸತ್ತೋಗಿದ್ದೀರಲ್ಲ, ನೀವು ಬದುಕಿದ್ದೀರಾ? ಬದುಕಿಲ್ವಲ್ಲ. ಇವತ್ತು ಈ ರಸ್ತೆಗಳು ಒಂದು ಸುಮಾರು ಒಂದು ವಿಡಿಯೋದಲ್ಲಿ ಹೇಳಿದ ತಕ್ಷಣ ನಮ್ಮ ಸನ್ಮಾನ್ಯ ಶ್ರೀಯುತ ಪ್ರದೀಪ್ ಈಶ್ವರ್ ಸಾಹೇಬರು ಇವತ್ತು ಅವ್ರು ಬಂದು ವಿಡಿಯೋ ನೋಡಿ ಇವತ್ತು ಒಂದು ರಸ್ತೆ ಮಾಡಿಕೊಟ್ಟಿದ್ದಾರೆ ಒಂದು ನಾಲ್ಕೇ ದಿವಸಕ್ಕೆ ಅವರು. ಅದನ್ನು ನಾವು ನೆನೆಸ್ಕೋಬೇಕು ಇವತ್ತು. ಇವ್ರಿಗೇನು ದುಡ್ಡು ಕೊಟ್ಟಿಲ್ಲ ಸರ್. ಇದು ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚಾಗಿದೆ. ಇದು ಇನ್ನೂರೈವತ್ತು ಮೀಟ್ರ್ ಇದೆ ಸರ್. ಇದು ಇನ್ನೂರೈವತ್ತು ಮೀಟ್ರ್ ಇದೆ. ಇಪ್ಪತ್ತು ಮೂವತ್ತೈದು ಲಕ್ಷ ಖರ್ಚಾಗಿದೆ. ಅದಕ್ಕೆ ಹದಿನೈದು ಲಕ್ಷ ನಮ್ಮ ಸಾಹೇಬ್ರ ಪ್ರದೀಪ್ ಈಶ್ವರ್ ಸಾಹೇಬರು ಕೊಟ್ಟಿದ್ದಾರೆ ಸರ್. ಇವತ್ತು ಇಂಥ ಎಮ್ ಎಲ್ ಎ ಅವ್ರನ್ನ ಈ ಥರ ಮಾತಾಡಿದ್ರೆ ಏನು ಸರ್ ಪ್ರಯೋಜನ? ಅವ್ರು ಯಾವತ್ತಾದ್ರೂ ಸರ್ ಹದಿನೈದು ವರ್ಷದಲ್ಲಿ ಒಂದ್ಸಲ ಕಾಂಗ್ರೆಸ್ಸಲ್ಲಿದ್ದರು, ನೆಕ್ಸ್ಟ್ ಒಂದು ವರ್ಷ ಕಾಂಗ್ರೆಸ್ಗೆ ಬಂದರು, ನೆಕ್ಸ್ಟು ನನಗೆ ಮಂತ್ರಿ ಆಗಬೇಕು ಅಂತೇಳಿ ಬಿ ಜೆ ಪಿಗೆ ಹೋದರು, ಮಂತ್ರಿ ಆದರು. ಮಂತ್ರಿ ಆದಮೇಲೆ ಚೆನ್ನಾಗಾದರು. ಚೆನ್ನಾಗಾದಾಗ ಇವರು ಅದೃಷ್ಟದಿಂದ ಇವತ್ತು ನಮ್ಮ ಪ್ರದೀಪ್ ಈಶ್ವರ್ ಗೆದ್ದರು. ಗೆದ್ದಾಗ ಏನಾಯಿತು? ಅವ್ರು ಮಾಡ್ತಾ ಇದು actually B J P belt sir. ನಾವೇ ಬಿ ಜೆ ಪಿಗೆ ಮಾಡಿದ್ದೀವಿ, ಹದಿನೈದು ವರ್ಷ ಮಾಡಿದ್ದೀವಿ. ಏನು ಪ್ರಯೋಜನ ಬಂತು? ಹೋಗಿ ಕೇಳ್ಕೊಂಡಿದ್ದೀವಿ, ರಸ್ತೆಗಳು ಮಾಡಿ, ಯು ಜಿ ಡಿ ಮಾಡಿ, ದೇ ರಸ್ತೆ ಒಂದು ದೀಪಗಳು ಹಾಕ್ಕೊಡಿ ಅಂದರೆ ಹಾಕ್ಕೊಟ್ಟಿಲ್ಲ ಸರ್. ಅವ್ರು ಪ್ರದೀಪ್ ಈಶ್ವರೇನೋ ಫೋಟೋ ಹಾಕಿ ಅಂತ ಹೇಳಿದರೆ ನಾವು ನಾಗರಿಕರು ಹೇಳಿರೋದು ಫೋಟೋ ಹಾಕಿ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ ಅಂತ ನಾವು ಹೇಳಿರೋದು ನಾಗರಿಕರು. ನಾಗರಿಕರು ಏನಂದರೆ ಇವತ್ತು ಫೋರ್ತ್ ವಾರ್ಡಲ್ಲಿ ಯಾರಿದ್ದಾರೆ ಪ್ರಶಾಂತ್ ನಗರದಲ್ಲಿ, ಇಲ್ಲಿ ಪ್ರಶಾಂತವಾಗಿರ್ಬೇಕು. ಮತ್ತು ಸಂಸದರು ಈ ಥರ ದಯವಿಟ್ಟು ಮಾತಾಡಬಾರ್ದು ಸರ್, ಯಾರಿಗೇ ಆಗಲಿ. ಫೋಟೋಗಳು ಎಲ್ಲರೂ ಹಾಕ್ಕೊಳ್ತಾರೆ ಸರ್, ಯಾಕೆ ಹಾಕ್ಕೊಳ್ಳೋದಿಲ್ಲ ಫೋಟೋಗಳು?
ಇವಾಗ ಅವ್ರೇನು ಹಾಕಿ ಅಂದಿದ್ರು ನಮಗೆ, ನಾವೇ ಹಾಕ್ಸಿರೋದು. ಇಷ್ಟು ಹೇಳಿ ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಸಂಸದರು ಇಂಥ ಮಾತುಗಳು ಹೇಳ್ಬಾರ್ದು. ಅವರು ನಿಜವಾಗ್ಲೂ ಒಂದು ಸಂಸದರಾಗಿ ಅವ್ರೇನೋ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಅವ್ರಿಗಿನ್ನ ಉತ್ತೇಜನ ಕೊಡಬೇಕು. ಅವರು ಅವ್ರು ಗೆದ್ದಿದ್ದಾರೆ, ಗೆದ್ದಿರೋರ್ಗೂ ಉತ್ತೇಜನ ಕೊಡಿ. ಇಲ್ಲ ಅವರು ಮಾಡಲಿ, ಬೇಡ ಅನ್ನಲಿಲ್ಲ ನಾವು ಅವ್ರಿಗೆ. ನಾವು ಪ್ರ ಎಮ್ ಎಲ್ ಎಗೆ ಹೇಳ್ತಾ ಇಲ್ಲ, ಸಂಸದರು ಬಂದು ಇವ್ರಿಗೆ ನಾವು ಜೋರಾಗಿ ಮಾಡಲಿ, ನಮಗಿನ್ನ ಖುಷಿ ಆಗುತ್ತೆ, ನಾವು ಖುಷಿ ಪಡ್ತೀವಿ.
ನಮ್ಮ ಶಾಸಕರು ಮೊನ್ನೆ ಇಲ್ಲಿ ಪಕ್ಕದ ರೋಡಲ್ಲಿ, ನಾನು ಹೇಳಬಾರ್ದು, ಪಕ್ಕದ ರೋಡಲ್ಲಿ ಅಂದರೆ ಅವರೇ ಪಕ್ಷ ಜನ ವಾಸ ಮಾಡ್ತಾ ಇರುವಂಥ ರಸ್ತೆಗೆ ರಸ್ತೆ ಹಾಕ್ಸಿದ್ರು. ಸರ್, ನಮ್ಮ ರಸ್ತೆ ಈ ರೀತಿ ಅಧ್ವಾನ ಆಗಿದೆ, ದಯವಿಟ್ಟು ಅದನ್ನ ಮಾಡಿಕೊಡಿ ಅಂತ ಹೇಳಿದ ಮಾರನೇ ದಿವಸನೇ ಈ ರಸ್ತೆ ಕಾಮಗಾರಿನ ಏನು ಪ್ರಾರಂಭ ಮಾಡಿಸಿದ್ರು. ಪ್ರಾರಂಭ ಮಾಡಿಸ್ಬಿಟ್ಟು ವಿತಿನ್ ಒಂದು ಸೆವೆನ್ ಡೇಸಲ್ಲಿ ಈ ರಸ್ತೆನ ಮುಕ್ತಾಯ ಮಾಡಿದ್ದಾರೆ. ಸಾವಿರಾರು ಜನಕ್ಕೆ ಇದು ಅನುಕೂಲ ಆಗ್ತಾ ಇದೆ. ಆ ಅನುಕೂಲ ಆಗುವ ಉದ್ದೇಶದಿಂದ ಅವರು ಒಂದು ಒಂದು ಏನು ಇಲ್ಲಿ ಅವ್ರ ನೆನಪಿಗೆ ಒಂದು ಏನೋ ಒಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡ್ ಹಾಕಿರೋದನ್ನು ಸಹಿಸಲಾರ್ದೆ ಒಂದು ಬೆಳಗ್ಗೆ ಒಂದು ಎಡಿಷನ್ ನೋಡಿದ್ವಿ, ಮಾನ್ಯ ಸಂಸದರು ಏನು ಸತ್ತೋಗಿರೋರು ಹಾಕ್ಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಇದು ಸತ್ತೋಗಿರೋರು ಹಾಗಾದರೆ ಈಗ ಊರಿನ ನಗರದಲ್ಲೆಲ್ಲ ಫೋಟೋಗಳಿದೆ, ಅವರೆಲ್ಲ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕ ಹೇಳ್ಬಿಟ್ಟು ನಾನೊಂದು ಪ್ರಶ್ನೆ ಮಾಡ್ತೀನಿ ತಮಗೆ. ತಾವು ಗೌರವಾನ್ವಿತರು, ಒಂದು ಉನ್ನತ ಮಟ್ಟದಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಿ, ಸಂತೋಷ, ನಾವು ಎಲ್ಲ ಸಪೋರ್ಟ್ ಮಾಡ್ತೀವಿ. ಏನು ನೀವು ಅಭಿವೃದ್ಧಿ ತಾವು ಮಾಡಿ, ತಮ್ಮ ಪಕ್ಷದ ಏನು ಒಂದು ಇದಿದೆ ಸಂಸ್ಥೆ, ಈಗ ನಗರಸಭೆ ಆಡಳಿತ ನಡೆಸ್ತಾ ಇದೆ, ಯಾಕೆ ಹಾಕ್ಸಿಲ್ಲ ಹೇಳಿ, ಯಾಕೆ ಹಾಕ್ಸಿಲ್ಲ ಅಂತ ಹೇಳ್ಬಿಟ್ಟು ತಾವು ಬಂದು ನೋಡಿ, ಪ್ರಶಾಂತ್ ನಗರದಲ್ಲಿ ಬಂದು ವೀಕ್ಷಣೆ ಮಾಡಿ ಯಾವ ರಸ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಹದಿನೈದು ವರ್ಷದಿಂದ ಒಂದೇ ತಮ್ಮ ಪಕ್ಷದವರೇ ಗೆದ್ದು ಬರ್ತಾ ಇದ್ದಾರೆ, ಆಯಿತು ಸಂತೋಷ. ಈಗ ಅಭಿವೃದ್ಧಿ ಹಾಗೆ ಮಾಡಬೇಕಲ್ವಾ? ಅಭಿವೃದ್ಧಿ ಹಾಗೆ ಮಾಡ್ದಿನೇ ತುಂಬ ಸುಮ್ಮನೆ ತಾವು ಈ ರೀತಿ ಆರೋಪ ಮಾಡೋದು ಸರಿಯಲ್ಲ, ನಿಮ್ಮ ಮಟ್ಟಕ್ಕೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ.
ಹಾಲಿ ಸಂಸದರಿಗೆ ಈಗ ಬೆಳಗ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಅಂತಂದರೆ ಐದು ಲಕ್ಷದ ಕೆಲಸ ಮಾಡಿಸ್ಬಿಟ್ಟು ಐದು ಲಕ್ಷದ ಕೆಲಸ ಮಾಡಿ ಸ್ಟ್ಯಾಚು ಹಾಕ್ಸ್ಕೊಂಡಿದ್ದಾರೆ, ಸತ್ತೋದವ್ರು ಸ್ಟ್ಯಾಚು ಹಾಕ್ಸ್ಕೊಳ್ಳೋದು ಅಂತ. ಹಾಗಾದರೆ ಈಗೆಲ್ಲ ರಾಜಕೀಯ ವ್ಯಕ್ತಿಗಳು ಸ್ಟ್ಯಾಚು ಹಾಕ್ಸಿ ಬೋರ್ಡುಗಳಿಗೆ ಇವರು ಹಾಕ್ಸಿದಾರಲ್ಲ, ಸೊ ಸುಮಾರು ಕಡೆ ಬೋರ್ಡು ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಇವ್ರ ಹೆಸರು ಹಾಕ್ಸ್ಕೊಂಡಿದ್ದಾರೆ. ಹಾಗಾದರೆ ಇವ್ರು ಬದುಕಿಲ್ವಾ? ನಮ್ಮ ಶಾಸಕರು ಚಿಕ್ಕಬಳ್ಳಾಪುರ ತಾಲೂಕಿಗೆ ಐದು ವರ್ಷ ಅವರೇ ಶಾಸಕರು. ಏನೇ ಒಂದು ಅಭಿವೃದ್ಧಿ ಕೆಲಸ ಮಾಡಲಿ ಅವ್ರ ಫೋಟೋ ಹಾಕ್ಸ್ಕೊತಾರೆ, ಅದು ಅವರ ಹಕ್ಕು. ಯಾಕೆಂದರೆ ಅವ್ರಿಗೆ ಕೆಲಸ ಮಾಡಿದ್ದಾರೆ, ಹಾಕ್ಸ್ಕೊತಾರೆ.
ಅದು ನಮಗೇನೆಂದರೆ ವ್ಯಕ್ತಿಗತವಾಗಿ ಯಾರ ಮೇಲೆ ನಮ್ಗೆ ದ್ವೇಷ ಏನಿಲ್ಲ. ಈಗ ಪ್ರದೀಪ್ ಈಶ್ವರ್ ಬಂದರು, ಇಲ್ಲಿ ರಸ್ತೆನ ಉದ್ಘಾಟನೆ ಮಾಡಿದ್ದಾರೆ. ವಿತಿನ್ ತ್ರೀ ಡೇಸ್ ಒಳಗೆ ಅವರು ರಸ್ತೆ ಅನೌನ್ಸ್ ಮಾಡಿ ನಾನು ಇದ್ದೀನಿ ಮಾಡಿಕೊಡ್ತೀನಿ ಮಾಡಿ ಅಂದೇಳಿದ್ದಾರೆ. ಅದೇ ರೀತಿ ನಮಗೆ ಇಲ್ಲಿ ಕೆಲಸ ಮಾಡೋರು ಬೇಕೇ ವಿನ ಬರೀ ಆಶ್ವಾಸನೆ ಕೊಟ್ಟು ಹೋಗೋರು ಏನೂ ಪ್ರಯೋಜನ ಇಲ್ಲ. ಅವ್ರ ಪ್ರತಿನಿಧಿಗಳಾಗಿರ್ಬೋದು, ಯಾರೇ ಆಗ್ಬೋದು, ನಮ್ಮ ಇಲ್ಲಿನ ಎಲ್ಲ ಆಲ್ ಆರ್ ಅಫಿಷಿಯಲ್ಸ್ ಇಲ್ಲಿ ವಾಸ ಮಾಡ್ತಾ ಇರೋದು ಹೈಲಿ ಎಜುಕೇಟೆಡ್ಸು.
ಅಂಥ ಜಾಗದಲ್ಲಿ ನಾವು ನಮ್ಮ ವಾರ್ಡ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ ಅಂದರೆ ಒಂಥರ ಬೇಜಾರಾಗ್ತದೆ. ಆ ಕಾರಣದಿಂದ ನಾವು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಬೆನ್ನು ತಟ್ತೀವಿ. ಜೊತೆಗೆ ನಮಗೇನು ಲೋಕಸಭೆ ಎಂ ಪಿರು ಅವರು ನಮಗೆ ತೊಂದರೆ ಮಾಡಿದ್ದಾರೆ ಅಂತ ನಾವು ಅವ್ರಿಗೆ ಹೇಳೋಕೆ ಹೋಗಲ್ಲ. ಇವರು ನಮ್ಮ ಪ್ರದೀಪ್ ಈಶ್ವರು ಬಂದು ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡೋದನ್ನು ಸ್ವಾಗತ ಮಾಡಬೇಕು, welcome ಮಾಡಬೇಕು ಅವ್ರನ್ನ. ಆ ಕಾರಣದಿಂದ ನಾವು ಇಷ್ಟು ಹೇಳಿ ನನ್ನ ಮಾತನ್ನು, ನನಗೆ ನಮಗೇನ ನನ್ನ ಉದ್ದೇಶ ಏನಂದರೆ ಇಲ್ಲಿ ನಿವಾಸಿಗಳಿಗೆ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕನ್ನೋ ಉದ್ದೇಶ. ಅದೊಂದು ವಿಚಾರ ನಾನು ಹೇಳ ಬಯಸುತ್ತೇನೆ. ಎಲ್ಲ ಎಜುಕೇಟೆಡ್ಸು ಎಲ್ಲ ಇಲ್ಲಿ ಮುಂದೆ ಪ್ರಶಾಂತ್ ನಗರ ಒಂದಲ್ಲ ಒಂದು ದಿವಸ ಒಳ್ಳೆ ಸುಜ್ಜನರಿದ್ದಾರಪ್ಪ, ಇಲ್ಲಿ ಒಳ್ಳೆ ನಾಗರಿಕರಾಗಿ ಬೆಳೀತಾ ಇದ್ದಾರೆ, ಒಳ್ಳೆ ಈ ವಾರ್ಡಿಗೆ ಒಳ್ಳೆ ಹೆಸರು ಬರಲಿ ಅಂತ ನಾನು ಬಯಸ್ತೀನಿ.